ಉಡುಪಿ ಶ್ರೀಕೃಷ್ಣ ಮಠಕ್ಕೆ ಕೆಪಿಸಿಸಿ ಸೌಹಾರ್ದ ನಿಯೋಗ ಭೇಟಿ ನೀಡಿದೆ. ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರ ದರ್ಶನ ಮಾಡಿದ ನಿಯೋಗದ ಸದಸ್ಯರು ಬಳಿಕ ಪರ್ಯಾಯ ಶ್ರೀ ಪುತ್ತಿಗೆ ಮಠಾಧೀಶರಿಗೆ ಗೌರವ ಸಮರ್ಪಣೆ ಮಾಡಿದ್ದಾರೆ. ನಂತರ ಪರ್ಯಾಯ ಶ್ರೀ ಪುತ್ತಿಗೆ ಮಠಾಧೀಶರಿಂದ ನಿಯೋಗದ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಇದೇ ವೇಳೆ ಗೀತಾ ಮಂದಿರದಲ್ಲಿ ಪುತ್ತಿಗೆ ಶ್ರೀಗಳೊಂದಿಗೆ ಕರಾವಳಿಯಲ್ಲಿ ಸೌಹಾರ್ದ ಮೂಡಿಸುವ ಕುರಿತು ಸುದೀರ್ಘ ಮಾತುಕತೆ ನಡೆದಿದೆ. ಸಂವಾದದ ಬಳಿಕ ಪುತ್ತಿಲ ಶ್ರೀಗಳು ಮಾತನಾಡಿ ನಿಯೋಗದ ಸದಸ್ಯರಿಗೆ ಹಲವು ಸಲಹೆ ನೀಡಿದ್ದಾರೆ.
ಹೇಳಿದಾಗ ನನ್ನನ್ನು ಅಧ್ಯಕ್ಷರಾಗಿ ಅವರು ಘೋಷಣೆ ಮಾಡಿದರು. ಅಮ್ಮನಲ್ಲಿ ಸಂಸ್ಥೆಯ ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಲಿಕ್ಕೆ ಎಂಟು ಜನರನ್ನು ಸ್ಪರ್ಧೆಗೆ ಇಟ್ಟಿದ್ರು. ಅದರಲ್ಲಿ ಯಾರೋ ಬಂದು ನೀವು ಒಂದು ಸ್ಪರ್ಧೆಗೆ ಬನ್ನಿ ಅಂತೇಳಿ ಹೇಳಿದರು. ಆ ಪ್ರಕಾರ ನಾನು ಒಪ್ಪಿದೆ. ಹತ್ತತ್ತು ನಿಮಿಷ ಎಂಟು ಜನ ಸ್ಪೀಚಿಯಲ್ಲಿ ಅವತಾರ ಯಾಕೆ ಮಾಡಿದೆ ಅಂತ ಹೇಳಿದರೆ, ಸಜ್ಜನರ ರಕ್ಷಣೆಗೆ, ದುಷ್ಟರ ಶಿಕ್ಷಣೆಗೆ. ನಮ್ಮ ದೇವರು ಎಲ್ಲೂ ಕೂಡ ಪರಿತ್ರಾಣಾಯ ಹಿಂದೂ ಅಂತ ಹೇಳಲಿಲ್ಲ, ಅಥವಾ ವಿನಾಶಾಯ ಮುಸ್ಲಿಮಾನ ಅಂತ ಏನೂ ಹೇಳಲಿಲ್ಲ. ನಮ್ಮ ದೇವರು ಗುರುತಿಸುವುದು ಒಳ್ಳೆಯವರು ಕೆಟ್ಟವರು ಇಷ್ಟು ಮಾತ್ರ ಹೊರತು ಹಿಂದೂ ಮುಸ್ಲಿಂ ಇದು ಯಾವುದನ್ನು ಕೂಡ ನಮ್ಮ ದೇವರು ಗ್ರಂಥ ಹೇಳುವುದು ಜಗತ್ತಿನಲ್ಲಿ ಸಜ್ಜನರಿರಬೇಕು ಹೇಳಿ ಈ ಸಂದೇಶವನ್ನು ಕೊಟ್ಟದಕ್ಕೆ ನೀವೇ ಅಧ್ಯಕ್ಷರಾಗಬೇಕು ಅಂತ ನಮ್ಮನ್ನು ಅವತ್ತು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದರು. ಅದಕ್ಕೆ ನಾವು ಕೆಲವು ಕೊಡುವುದಿಲ್ಲ, ವಾಪಸ್ ಕೊಡುವುದಿಲ್ಲ. ಆಕ್ಚುಲಿ ನಮ್ಮ ಹೆಸರಲ್ಲೇ ಇದೆ. ಏನಾದರೂ ತೊಂದರೆ ಆದರೆ ನಮ್ಮ ಮೇಲೆ ಆಕ್ಷನ್ ಆಗುತ್ತೆ. ನನ್ನ ಹೆಸರಲ್ಲಿ ಇದ್ದರಿಂದ ನೀವು ಅದನ್ನು ವಾಪಸ್ ಕೊಡಬೇಕು, ಈಗ ಕೃಷ್ಣ ಮಠಕ್ಕೆ ಬೇಕು, ಅದಕ್ಕೆ ನಾವು ವಾಪಸ್ ಕೊಡುವುದಿಲ್ಲ.
ಯಾರ ಹತ್ರ ಇದೆ?
ನಾವು ಬೆಂಗಳೂರು ಹೋಗಿದ ಕೂಡಲೇ ಈಶ್ವರ ಖಂಡ್ರೆ ಅವರಿಗೆ ಮಾತಾಡ್ತೇವೆ, ತಮಗೂ ಮಾತಾಡ್ಲಿಕ್ಕೆ ಇದನ್ನು ಮಾಡ್ತೇವೆ. ಮತ್ತೆ ಅದನ್ನ ಅವ್ರ ಗಮನಕ್ಕೆ ತರ್ತೇವೆ.
ನೀವು ಯಾವಾಗ ಬೆಂಗಳೂರಿಗೆ ಬರ್ತೀರಿ? ಬಂದಾಗ ನಾವು ಬರ್ತೇವೆ, ಈಶ್ವರ ಖಂಡ್ರೆ ಬರ್ತೀವಿ.
ಅದೇ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಅವ್ರ ಗಮನಕ್ಕೆ ತರ್ತೀವಿ. ನಮ್ಮ ಇನ್ಚಾರ್ಜ್ ಸುರ್ಜೇವಾಲಾ ಅವ್ರು ಅಂದ್ಬಿಟ್ಟು ಅವ್ರು ಇದ್ದಾರೆ ಬೆಂಗಳೂರಲ್ಲಿ. ನಾಳೆ ನಾಳೆ ನಾಳ್ದನ ಅವರೆಲ್ಲ ಭೇಟಿ ಆಗ್ತಾರೆ.
ಹೋಗ್ತಾ ಇದ್ದೀವಿ.
ಅವ್ರಿಗೆ ಕೂಡ ಹೇಳಿ ಹಿಂಗೆ ಮಾಡಿ ಕರ್ಕೊಂಡ್ ಬರ್ತೀವಿ.
ಅವರನ್ನೊಮ್ಮೆ ಇಲ್ಲಿ ಕರ್ಕೊಂಡು ಅವರು.
ಬರ್ತೇವೆ.
ಉಡುಪಿ ಶ್ರೀಕೃಷ್ಣ ಮಠ ಮಠಕ್ಕೆ ನಮ್ಮ ಕರ್ನಾಟಕ ಸರ್ಕಾರದ ವತಿಯಿಂದ ಅನೇಕ ಜನ ಜನಪ್ರತಿನಿಧಿಗಳು ಬಂದು ಸಮಾಜದಲ್ಲಿ ಸೌಹಾರ್ದ ಶಾಂತಿಯ ಸ್ಥಾಪನೆಗೆ ನಾವು ಯಾವ ರೀತಿ ಕ್ರಮವನ್ನು ತಗೊಳ್ಬಹುದು ಎಂಬ ಬಗ್ಗೆ ನಮ್ಮ ಜೊತೆಗೆ ವಿಚಾರ ವಿನಿಮಯವನ್ನು ಮಾಡಿದರು. ಗೀತಾ ಮಂದಿರದಲ್ಲಿ ಅದರ ಬಗ್ಗೆ ಒಂದು ವಿಸ್ತೃತವಾದಂತಹ ಸಂವಾದವನ್ನು ಕೂಡ ನಡೆದಿದೆ. ಈ ಸಂದರ್ಭದಲ್ಲಿ ನಾವು ನಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆವು. ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇದು ಸ್ಥಾಪನೆ ಆಗಬೇಕಾದರೆ ಇಂತಹ ಘಟನೆಗಳು, ಅದನ್ನು ಕೆದಕತಕ್ಕಂಥ ಪ್ರವೃತ್ತಿಗಳು, ಘಟನೆಗಳು ಅವುಗಳು ನಿಲ್ಲಬೇಕು. ಅದಕ್ಕೆ ಮೂಲ ಕಾರಣ ಈ ಸುಳ್ಳು ಸುದ್ದಿಯನ್ನು ಹಬ್ಬಿಸುವುದು, ಅದೇ ರೀತಿ ಜನರನ್ನು ತಪ್ಪು ಮಾಹಿತಿ ಕೊಡೋದು, ಇದು ಬಹಳ ಮುಖ್ಯವಾದಂತಹ ಕಾರಣವಾಗಿದೆ. ಇದನ್ನು ಯಾವ ರೀತಿ ನಾವು ತಡೆಯಬಹುದು ಎಂಬುದನ್ನು ವಿಚಾರ ಮಾಡಬೇಕು. ಆಮೇಲೆ ಇಂಥ ಘಟನೆಗಳು ನಡೆದಾಗ ಯಾವಾಗಲೂ ತೀರ್ಮಾನ ಬರ್ತದೆ, ಆವಾಗ ಆ ಘಟನೆ ಮರೆತು ಹೋಗಿರ್ತದೆ. ಇಂತಹ ಘಟನೆಗಳಿಗೋಸ್ಕರ ಪ್ರತ್ಯೇಕವಾದಂತಹ ನ್ಯಾಯ ವ್ಯವಸ್ಥೆಯನ್ನು ಮಾಡಿದರೆ, ಶೀಘ್ರ ನ್ಯಾಯ ದೊರಕುವಂತೆ ಮಾಡಿದರೆ ಆವಾಗ ಈ ಘಟನೆಗಳು ಮರುಕಳಿಸುವುದು ನಿಲ್ಲಬಹುದು. ಅದೇ ರೀತಿ ಎಲ್ಲರನ್ನು ಕೂಡ ಸಮಾನವಾಗಿ ಕಾಣತಕ್ಕಂಥ, ಎಲ್ಲ ಧರ್ಮದವರನ್ನು ಕೂಡ ಸಮಾನವಾಗಿ ಕಾಣತಕ್ಕಂತಹ ಒಂದು ಪ್ರವೃತ್ತಿಯನ್ನು ಮಾಡಬೇಕು. ಮತ್ತು ರಾಜಕೀಯ ಮತ್ತು ಧರ್ಮ ಅದು ಪ್ರತ್ಯೇಕವಾಗಿ ಧಾರ್ಮಿಕ ವಿಚಾರಗಳಲ್ಲಿ ರಾಜಕೀಯ ಹಸ್ತಕ್ಷೇಪಗಳು ನಡೆಯಬಾರದು. ಅದೇ ರೀತಿ ರಾಜಕೀಯದಲ್ಲಿಯೂ ಕೂಡ ಅನಗತ್ಯವಾಗಿ ಧಾರ್ಮಿಕವಾದಂತಹ ಹಸ್ತಕ್ಷೇಪಗಳು ಕೂಡ ನಡೆಯಬಾರದು. ಇದಕ್ಕೆ ಸರಿಯಾದಂತಹ ಒಂದು ವ್ಯವಸ್ಥೆ ಬೇಕು ಎಂಬುದನ್ನು ಕೂಡ ನಾವು ಪ್ರತಿಪಾದನೆ ಮಾಡಿದೆವು. ಒಟ್ಟಿಗೆ ಎಲ್ಲರೂ ಸೇರಿ ಸಂವಾದವನ್ನು ಮಾಡಿದಾಗ ಪರಸ್ಪರ ಒಂದು ಮಾತುಕತೆ, ಅದೇ ರೀತಿ ಪರಸ್ಪರ ಸಂಬಂಧಗಳನ್ನು, ಸಂಪರ್ಕಗಳನ್ನು ಇಟ್ಟುಕೊಂಡಾಗ ಇದನ್ನು ತಡೆಯಲಿಕ್ಕೆ ಸಾಧ್ಯವಾಗ್ತದೆ. ಈ ದೃಷ್ಟಿಯಲ್ಲಿ ಇಂತಹ ಒಂದು ಸಂವಾದಗಳು, ಇಂತಹ ಒಂದು ವಿಚಾರ ವಿನಿಮಯಗಳು ಬಹಳ ಒಂದು ಮಹತ್ವದ ಪಾತ್ರವನ್ನು ವಹಿಸ್ತವೆ. ಇಂತಹ ದೃಷ್ಟಿಯಲ್ಲಿ ಇವತ್ತು ನಡೆದಂತಹ ಸಂವಾದ ಇದು ಅತ್ಯಂತ ಒಂದು ವಿಧಾಯಕವಾದಂತಹ ಒಂದು ಒಳ್ಳೆಯ ಹೆಜ್ಜೆ, ಸಮಾಜದ ಶುಭೋದಯ ಅಂತ ಹೇಳಿ ನಾವು ಭಾವಿಸ್ತೇವೆ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.